SIT ಮಾಡ್ಲಿಕ್ಕೆ ಅಶೋಕ್ನೂ ಬರ್ಲಿಲ್ಲ, JDS Nikhil Kumaraswamy ಅವ್ರ ಅಪ್ಪನೂ ಬರ್ಲಿಲ್ಲ. ಏನಕ್ಕೆ ನೋಡಿ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪನ CM ಆಗ್ಬೇಕು ಅಂತ, ಬಟ್ ಅವ್ರ ಅಪ್ಪನ್ ಮಾತಾಡ್ಲಿಲ್ಲ, ಅವನು ಮಾತಾಡ್ಲಿಲ್ಲ. ಅಶೋಕ ಮುಚ್ಕೊಂಡಿರು, ಅಶೋಕ ಮುಚ್ಕೊಂಡಿರು ಬಾಯಿನ. ಓಕೆ, ಸೆಂಟ್ರಲ್ಲಿ ಕುಡಿಯೋ ನೀರಲ್ಲಿ ಏನೋ ಅಲ್ಲಾಡ್ಸಿದ್ರಂತೆ, ಹಂಗ್ ಯಾಕೋ ಬತ್ತಿಯ ಲೇ ಲೇ ಅಶೋಕ, ಯಾಕೋ ಬತ್ತಿಯ? ಇದೇ ನಿಯತ್ತಲ್ಲಿ SIT ಕೆಲಸ ಮಾಡಿದ್ರೆ ಪರವಾಗಿಲ್ಲ, ವಿರೋಧ ಪಕ್ಷದವರು ಏನ್ ಬೇಕಾದ್ರೆ ಮಾತಾಡ್ಲಿ, ನಾವುಗಳು ಪ್ರೇ ಮಾಡೋಣ ಆ ಆತ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ. ನಮ್ಮ ನಿಮ್ಮ ಪ್ರಯತ್ನ ತುಂಬಾ ದೊಡ್ಡದಿದೆ. SIT ಮಾಡ್ಲಿಕ್ಕೆ ಅಶೋಕ್ನೂ ಬರ್ಲಿಲ್ಲ, JDS Nikhil Kumaraswamy ಅವ್ರ ಅಪ್ಪನೂ ಬರ್ಲಿಲ್ಲ. ಏನಕ್ಕೆ ನೋಡಿ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪನ CM ಆಗ್ಬೇಕು ಅಂತ, ಬಟ್ ಅವ್ರ ಅಪ್ಪನ್ ಮಾತಾಡ್ಲಿಲ್ಲ, ಅವನು ಮಾತಾಡ್ಲಿಲ್ಲ. ವಿರೋಧ ಪಕ್ಷದವರು SIT ಮಾಡಕ್ಕೆ ಏನೂ ಪ್ರೆಷರ್ ಹಾಕ್ಲಿಲ್ಲ. ಈಗ ಮುಚ್ಚಾಕಕ್ಕೆ ಮೋಸ್ಟ್ ಪ್ರಾಬ್ಲಿ ಅಲ್ಲಿರೋ SIT ಅವ್ರಿಗೂ ಕೂಡ ನನಗಿರೋ ಮಾಹಿತಿ ಪ್ರಕಾರ ವಿರೋಧ ಪಕ್ಷದವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ, ಅಲ್ಲಿ ತನಿಖೆ ಮಾಡಬೇಡಿ, ಸುಮ್ಮನೆ SIT ನಲ್ಲಿ ಆರಾಮಾಗಿರಿ ಅಂತ. ಆ SIT ಅವರು ಆ ಪ್ರೆಷರ್ಗೆ ಬಗ್ಲಿಲ್ಲ. ಅದೇ ಕಾರಣಕ್ಕೇನೆ ಇವತ್ತು ಏನೋ SITಗೆ ಪ್ರೆಷರ್ ಬಂದಿದೆ, ಮಾಡಬೇಡಿ ಕೆಲಸ ಅಂತ ವಿರೋಧ ಪಕ್ಷದವರು ಮಾಡಿದ್ದಾರೆ. ಬಟ್ thank god ಇವತ್ತು SIT ಅವರು ತಮ್ಮ ಕಾರ್ಯವನ್ನು ಶುರು ಮಾಡಿದ್ದಾರೆ. ಖಂಡಿತವಾಗಿ ಇದೇ ಸ್ಪೀಡಲ್ಲಿ ಹೋಯ್ತು ಅಂದ್ರೆ, ಇದೇ ನಿಯತ್ತಲ್ಲಿ ಹೋಯ್ತು ಅಂತಂದ್ರೆ 15 ದಿವಸದಲ್ಲಿ ಆರೋಪಿಗಳಿಗೆ ಹ್ಯಾಂಡ್ ಕಫ್ ಹಾಕಿ ಜೈಲು ಕಳಿಸೋದಂತೂ 100% ಗ್ಯಾರಂಟಿ ಅಂತ ಹೇಳುತ್ತಾ, ಇಷ್ಟೊತ್ತಲ್ಲಿ ನಾನು ಆವಾಗಲೇ ಕತ್ಲಲ್ಲಿ ಮಾಡಿದೆ. ಅಶೋಕ ಮುಚ್ಕೊಂಡಿರು, ಅಶೋಕ ಮುಚ್ಕೊಂಡಿರು ಬಾಯಿನ. ಓಕೆ, ನಿನ್ನಿಂದ SIT ಆಗಿಲ್ಲ, ನಿನ್ನಿಂದ SITನು ಕೆಲಸನೂ ಮಾಡ್ತಾ ಇಲ್ಲ. ಸೆಂಟ್ರಲ್ಲಿ ಕುಡಿಯೋ ನೀರಲ್ಲಿ ಏನೋ ಅಲ್ಲಾಡ್ಸಿದ್ರಂತೆ, ಹಂಗ್ ಯಾಕೋ ಬತ್ತಿಯ ಲೇ ಲೇ ಅಶೋಕ, ಯಾಕೋ ಬತ್ತಿಯ? ಧನ್ಯವಾದಗಳು, ಗುಡ್ ನೈಟ್. ನಮ್ಮ ಎಫರ್ಟ್ಸು, ನಿಮ್ಮ ಎಫರ್ಟ್ಸು, ನಿಮ್ಮ ಮಾತು, ನಿಮ್ಮ ಇಷ್ಟ ಎಲ್ಲ ವರ್ಕೌಟ್ ಆಗಿದೆ. ಆ ಆತ್ಮಗಳಿಗೆ ಶಾಂತಿ ಸಿಗಲಿದೆ. ಯಾಕಂದ್ರೆ SIT ಕೆಲಸ ಮಾಡ್ತಾ ಇದೆ. ಇವತ್ತು ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ, ಇನ್ನು ಸಾಕಷ್ಟು ಕೆಲಸ ಬಾಕಿ ಇದೆ. ನಾವೆಲ್ಲ ನಂಬಿ ಬದುಕೋಣ SITಯನ್ನ. ಈ ಅಶೋಕ ಅಂತವ್ರನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಧನ್ಯವಾದಗಳು. ಬಟ್ ಒಂದೊಂದು ನಿಜ, ಇವ್ರು ಹ್ಯಾಂಡ್ ಕಫ್ ಹಾಕಕ್ ಮುಂಚೆ ದೇಶ ಬಿಟ್ಟು ಓಡೋಗಂತ ಚಾನ್ಸಸ್ ತುಂಬಾ ಇದೆ, ತುಂಬಾ ಇದೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಇದೇ ನಿಯತ್ತಲ್ಲಿ SIT ಕೆಲಸ ಮಾಡಿದ್ರೆ ಪರವಾಗಿಲ್ಲ, ವಿರೋಧ ಪಕ್ಷದವರು ಏನ್ ಬೇಕಾದ್ರೆ ಮಾತಾಡ್ಲಿ, ನಾವುಗಳು ಪ್ರೇ ಮಾಡೋಣ ಆ ಆತ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ. ನಮ್ಮ ನಿಮ್ಮ ಪ್ರಯತ್ನ ತುಂಬಾ ದೊಡ್ಡದಿದೆ. SIT ಮಾಡ್ಲಿಕ್ಕೆ ಅಶೋಕ್ನೂ ಬರ್ಲಿಲ್ಲ, JDS Nikhil Kumaraswamy ಅವ್ರ ಅಪ್ಪನೂ ಬರ್ಲಿಲ್ಲ. ಏನಕ್ಕೆ ನೋಡಿ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪನ CM ಆಗ್ಬೇಕು ಅಂತ, ಬಟ್ ಅವ್ರ ಅಪ್ಪನ್ ಮಾತಾಡ್ಲಿಲ್ಲ, ಅವನು ಮಾತಾಡ್ಲಿಲ್ಲ. ವಿರೋಧ ಪಕ್ಷದವರು SIT ಮಾಡಕ್ಕೆ ಏನೂ ಪ್ರೆಷರ್ ಹಾಕ್ಲಿಲ್ಲ. ಈಗ ಮುಚ್ಚಾಕಕ್ಕೆ ಮೋಸ್ಟ್ ಪ್ರಾಬ್ಲಿ ಅಲ್ಲಿರೋ SIT ಅವ್ರಿಗೂ ಕೂಡ ನನಗಿರೋ ಮಾಹಿತಿ ಪ್ರಕಾರ ವಿರೋಧ ಪಕ್ಷದವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ, ಅಲ್ಲಿ ತನಿಖೆ ಮಾಡಬೇಡಿ, ಸುಮ್ಮನೆ SIT ನಲ್ಲಿ ಆರಾಮಾಗಿರಿ ಅಂತ. ಆ SIT ಅವರು ಆ ಪ್ರೆಷರ್ಗೆ ಬಗ್ಲಿಲ್ಲ. ಅದೇ ಕಾರಣಕ್ಕೇನೆ ಇವತ್ತು ಏನೋ SITಗೆ ಪ್ರೆಷರ್ ಬಂದಿದೆ, ಮಾಡಿಬಿಡಿ ಕೆಲಸ ಅಂತ ವಿರೋಧ ಪಕ್ಷದವರು ಮಾಡಿದ್ದಾರೆ. ಬಟ್ thank god ಇವತ್ತು SIT ಅವರು ತಮ್ಮ ಕಾರ್ಯವನ್ನು ಶುರು ಮಾಡಿದ್ದಾರೆ. ಖಂಡಿತವಾಗಿ ಇದೇ ಸ್ಪೀಡಲ್ಲಿ ಹೋಯ್ತು ಅಂದ್ರೆ, ಇದೇ ನಿಯತ್ತಲ್ಲಿ ಹೋಯ್ತು ಅಂತಂದ್ರೆ 15 ದಿವಸದಲ್ಲಿ ಆರೋಪಿಗಳಿಗೆ ಹ್ಯಾಂಡ್ ಕಫ್ ಹಾಕಿ ಜೈಲು ಕಳಿಸೋದಂತೂ 100% ಗ್ಯಾರಂಟಿ ಅಂತ ಹೇಳುತ್ತಾ, ಇಷ್ಟೊತ್ತಲ್ಲಿ ನಾನು ಆವಾಗಲೇ ಕತ್ಲಲ್ಲಿ ಮಾಡಿದೆ. ಅಶೋಕ ಮುಚ್ಕೊಂಡಿರು, ಅಶೋಕ ಮುಚ್ಕೊಂಡಿರು ಬಾಯಿನ. ಓಕೆ, ನಿನ್ನಿಂದ SIT ಆಗಿಲ್ಲ, ನಿನ್ನಿಂದ SITನು ಕೆಲಸನೂ ಮಾಡ್ತಾ ಇಲ್ಲ. ಸೆಂಟ್ರಲ್ಲಿ ಕುಡಿಯೋ ನೀರಲ್ಲಿ ಏನೋ ಅಲ್ಲಾಡ್ಸಿದ್ರಂತೆ, ಹಂಗೆ ಯಾಕೋ ಬತ್ತಿಯ ಲೇ ಲೇ ಅಶೋಕ, ಯಾಕೋ ಬತ್ತಿಯ? ಧನ್ಯವಾದಗಳು, ಗುಡ್ ನೈಟ್. ನಮ್ಮ ಎಫರ್ಟ್ಸು, ನಿಮ್ಮ ಎಫರ್ಟ್ಸು, ನಿಮ್ಮ ಮಾತು, ನಿಮ್ಮ ಇಷ್ಟ ಎಲ್ಲ ವರ್ಕೌಟ್ ಆಗಿದೆ. ಆ ಆತ್ಮಗಳಿಗೆ ಶಾಂತಿ ಸಿಗಲಿದೆ. ಯಾಕಂದ್ರೆ SIT ಕೆಲಸ ಮಾಡ್ತಾ ಇದೆ. ಇವತ್ತು ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ. ಇನ್ನು ಸಾಕಷ್ಟು ಕೆಲಸ ಬಾಕಿ ಇದೆ. ನಾವೆಲ್ಲ ನಂಬಿ ಬದುಕೋಣ SITಯನ್ನ. ಈ ಅಶೋಕ ಅಂತವ್ರನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಧನ್ಯವಾದಗಳು. ಬಟ್ ಒಂದೊಂದು ನಿಜ, ಇವ್ರು ಹ್ಯಾಂಡ್ ಕಫ್ ಹಾಕಕ್ ಮುಂಚೆ ದೇಶ ಬಿಟ್ಟು ಓಡೋಗಂತ ಚಾನ್ಸಸ್ ತುಂಬಾ ಇದೆ, ತುಂಬಾ ಇದೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. Thank you.